ಒತ್ತಡ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಡಯಾಬಿಟಿಕ್ ಕಾಯಿಲೆ ಇರ್ಬೋದು, ಹೃದಯ ಸಂಬಂಧಿತ ಕಾಯಿಲೆಗಳಿರ್ಬೋದು, ಈ ಥರದ ಅನೇಕ ಕಾಯಿಲೆಗಳು ಕೂಡ ಇವು ಇವರಿಂದಲೇ ಬರ್ತವೆ ಅಂತಲ್ಲ, ರಾಸಾಯನಿಕಗಳಿಂದ ರಾಸಾಯನಿಕ ಪದಾರ್ಥಗಳನ್ನು ಬಳಸೋದ್ರಿಂದಲೇ ಬರ್ತವೆ ಅಂತಲ್ಲ, ಅವು. ಈ ಕಾರಣದಿಂದ ಕರ್ನಾಟಕ ರಾಜ್ಯ ಹೆಚ್ಚು ಒತ್ತು ಕೊಡ್ತಕ್ಕಂಥ, ಅದಕ್ಕೋಸ್ಕರ ಒಂದು ನೀತಿಯನ್ನೇ ಮಾಡಿ ಆ ನೀತಿಯನ್ನ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದನ್ನ ಮಾಡಿದ್ದೀವಿ. ಈಗ ಶೋಭಾ ಕರಂದ್ಲಾಜೆ ಅವರು ಹೇಳ್ತಾ ಇದ್ರು ಪಕ್ಕದಲ್ಲಿ ಕೂತಿದ್ದಾಗ, ಕೇಂದ್ರ ಸರ್ಕಾರನೂ ಕೂಡ ಸಹಾಯ ಮಾಡ್ತದೆ, ನೀವು ಒಂದು ಆ ಅನೇಕ ಜನ ಪ ವಿದೇಶಿಯ ವಿದೇಶಿಯರು ರಾಗಿ ಅವರಿಗೆ ಕ್ವಾಲಿಟಿ ಸೀಡ್ಸ್ ಸಿಕ್ ಸಿಕ್ಲಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ನಾನು ಕೃಷಿ ಕಾರ್ಯದರ್ಶಿಗಳಿಗೆ ಹೇಳಿದ್ದೀನಿ, ರಾಗಿ ಬೆಳಿಬೇಕು. ಸೊ ಎಂಥ ರಾಗಿ ಬೆಳಿ ಎಂತ ಬೆಳಿಬೇಕು ಅಂತಂತಂದ್ರೆ, ಯಾಕಂತಂದ್ರೆ ನಾವು ರಾಗಿನ ಕರ್ನಾಟಕದಲ್ಲಿ ಎಂಟು ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶಗಳಲ್ಲಿ ಬೆಳೀತಾ ಇದ್ದೀವಿ ಅಲ್ವಾ? ಎಂಟು ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ಗಳಲ್ಲಿ ರಾಗಿ ಬೆಳೀತಾ ಇದ್ದೀವಿ. ಜೋಳ ಸುಮಾರು ಐದು ಲಕ್ಷ ಹೆಕ್ಟೇರ್ಗೂ ಕೂಡ ಹೆಚ್ಚು ಪ್ರದೇಶದಲ್ಲಿ ಬೆಳೀತಾ ಇದ್ದೀವಿ. ಸಜ್ಜೆ ಬೆಳೀತಾ ಇದ್ದೀವಿ, ಸುಮಾರು ಒಂದು ಲಕ್ಷ ಒಂದು ಲಕ್ಷ ಮೂವತ್ತೊಂದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಸಜ್ಜೆ ಬೆಳೀತಾ ಇದೆ. ಇನ್ನು ಅನೇಕ ಇಡೀ ಕರ್ನಾಟಕದಲ್ಲಿ ಈ ಎಲ್ಲ ಬೆಳೆಗಳನ್ನ ರಾಗಿ, ಜೋಳ, ಆ ಬೇರೆ ಸಿರಿಧಾನ್ಯಗಳು ಇವೆಲ್ಲವೂ ಸೇರಿ ಸುಮಾರು ಇಪ್ಪತ್ತು ಲಕ್ಷ ಟನ್ ಇಪ್ಪತ್ತು ಲಕ್ಷ ಟನ್ ಈ ಸಿರಿಧಾನ್ಯಗಳನ್ನು ಬೆಳೀತಾರೆ. ಯಾರು ಅಗ್ರಿಕಲ್ಚರ್? ಸುಮಾರು ಇಪ್ಪತ್ತು ಲಕ್ಷ ಟನ್ಗಳಷ್ಟು ಈ ಆಹಾರ ಪದಾರ್ಥಗಳನ್ನು ಬೆಳೀತಾರೆ. ಅದರಲ್ಲಿ ವಿದೇಶಗಳಿಗೆ ರಫ್ತು ಮಾಡ್ತಕ್ಕಂಥ, ವಿದೇಶದಲ್ಲಿ ಬೆಳೀತಕ್ಕಂಥ ಸೀಡ್ಸ್ ಇದೆಯಲ್ಲ, ಅದನ್ನು ಕೂಡ ಬೆಳೀತಕ್ಕಂಥದ್ದನ್ನ ಮಾಡಬೇಕು ಅಂತ ಹೇಳಿದ್ದೀನಿ. ಮುಂದಿನ ವರ್ಷದಿಂದ ಇದನ್ನ ಬೆಳೀತೇವೆ, ಮತ್ತೆ ಹೊರ ದೇಶಗಳಿಗೆ ರಫ್ತು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತೀವಿ. ಅದಕ್ಕೆ ಒಂದು ಶೆಲ್ ಕೂಡ ಮಾಡ್ತೀವಿ. ಅದಕ್ಕೆ ಕೃಷಿ ಸಚಿವರು ಕೇಂದ್ರ ಕೇಂದ್ರದ ಕೃಷಿ.